ಹಾಯ್ ವೀಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರ. ಈ ಒಂದು ಸ್ಟೋರಿ ಮಹಾಭಾರತದ ಮಹಾರಥಿ ಕರ್ಣನ ಪ್ರೇಮ ಕಥೆಯಾಗಿದೆ. ಆ ಸುಂದರ ರಾಜಕುಮಾರಿ ಯಾರು? ಆ ರಾಜಕುಮಾರಿಯ ಮೋಹ ಕಾಡಿತ ಕರ್ಣನನ್ನು. ರಾಜಕುಮಾರಿ ಅಸಾವರಿ ಮತ್ತು ಕರ್ಣನ ಅಪೂರ್ವ ಭೇಟಿ ಮತ್ತು ಪ್ರೇಮಾಂಕುರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಮಹಾಭಾರತದ ನಾಯಕರ ಪಟ್ಟಿಯಲ್ಲಿ ಕರ್ಣನ ಪಾತ್ರ ಮಹತ್ವವಾಗಿದೆ. ಕರ್ಣ ಕುಂತಿಪುತ್ರನಾಗಿದ್ದ, ರಾಜ್ಯವನ್ನು ಆಳಬೇಕಿತ್ತು. ಆದರೆ ವಿಧಿಯಾಟ ಬೇರೆಯೇ ಆಗಿತ್ತು. ಆದ್ದರಿಂದ ಕರ್ಣ ಸೂತಪುತ್ರನೆಂಬ ಪಟ್ಟ ಧರಿಸಿ ವಿದ್ಯೆ ಕಲಿಯಲು ಹೋದಾಗೆಲ್ಲ ಅಪಾರವಾದಂತಹ ಅವಮಾನಕ್ಕೊಳಗಾಗಿದ್ದ. ಆಗ ಕರ್ಣನಿಗೆ ಅವನ ಒಂದು ಶಕ್ತಿಗೆ ಸಾಥ್ ಕೊಟ್ಟಿದ್ದು ದುರ್ಯೋಧನ. ಅಂಗರಾಜ್ಯವನ್ನ ನೀಡಿ ಅವನಿಗೆ ರಾಜ್ಯ ಪಟ್ಟ ನೀಡಿದ. ದ್ರೌಪದಿಯ ಸ್ವಯಂವರ ನಡೆದಿತ್ತು. ಧನಸ್ಸನ್ನು ಎತ್ತಿ ಮಚ್ಚದ ಕಣ್ಣನ್ನು ಕೆಳಗಿರುವ ನೀರಿನಲ್ಲಿ ನೋಡಿಕೊಂಡು ಭೇದಿಸಬೇಕಿತ್ತು. ಇದು ಕರ್ಣನಿಗೆ ಸುಲಭವಾದಂತಹ ಕೆಲಸವಾಗಿತ್ತು. ಸ್ವಯಂವರ ನಡೆಯಿತು. ರಾಜರೆಲ್ಲ ಮಚ್ಚದ ಕಣ್ಣನ್ನು ಭೇದಿಸುವುದಿರಲಿ, ಧನಸ್ಸನ್ನು ಸಹ ಎತ್ತಲಾಗಲಿಲ್ಲ. ಕರ್ಣ ಧನಸ್ಸನ್ನು ಎತ್ತಿ ಮಚ್ಚದ ಕಣ್ಣನ್ನು ಛೇದಿಸಬೇಕು. ಅಷ್ಟರಲ್ಲಿ ಕೃಷ್ಣ ದ್ರೌಪದಿಗೆ ಕಣ್ಣು ಸನ್ನೆ ಮಾಡಿದ. ಒಂದು ಕ್ಷಣ ದ್ರೌಪದಿಯ ಮನದಲ್ಲಿಯೂ ಕೂಡ ಕರ್ಣನ ಬಗೆಗೆ ಸ್ವಲ್ಪ ಪ್ರೇಮ ಬೆಳೆಯುತ್ತಿತ್ತೇನೋ. ಕರ್ಣ ರೂಪದಲ್ಲಾಗಲಿ, ವಿದ್ಯೆ ಬುದ್ಧಿಯಲ್ಲಾಗಲಿ ಹಾಗೂ ಪರಾಕ್ರಮದಲ್ಲಿ ಮಹಾಶೂರನಾಗಿದ್ದ. ಆದರೆ ಮೊದಲೇ ಹೇಳಿದ ಹಾಗೆ ವಿಧಿಯಾಟ ಬೇರೆನೇ ಆಗಿತ್ತು. ದ್ರೌಪದಿ ಕರ್ಣನನ್ನು ಸೂತಪುತ್ರನೆಂಬ ನೆಪ ಹೇಳಿ ತಿರಸ್ಕರಿಸಿದಳು. ಇದು ಕರ್ಣನ ಮನದಲ್ಲಿ ತುಂಬಾ ಆಳವಾಗಿ ನೋವನ್ನುಂಟು ಮಾಡಿತು. ಆದರೆ ಕರ್ಣನಿಗಾಗಿಯೇ ಸೃಷ್ಟಿಯಾದವಳು ಇದ್ದಳಲ್ಲ, ಅವಳು ಕರ್ಣನ ಬಾಳಲ್ಲಿ ಬರಬೇಕಿತ್ತಲ್ಲ. ಅವಳೇ ರಾಜಕುಮಾರಿ ಅಸಾವರಿ, ಚಿತ್ರಾವದ ರಾಜನ ಮಗಳು. ಕರ್ಣ ಕಾಡಿನಲ್ಲಿ ಕಳ್ಳರಿಂದ ಆಕ್ರಂದನಕ್ಕೊಳಗಾಗಿದ್ದ ರಾಜಕುಮಾರಿಯನ್ನು ರಕ್ಷಣೆ ಮಾಡಿದ. ಅವಳ ಸೌಂದರ್ಯಕ್ಕೆ ಮೋಹಿತನಾಗಿದ್ದ. ಕಾಡಿನಲ್ಲಿ ಕರ್ಣನ ಪರಾಕ್ರಮ ನೋಡಿ ರಾಜಕುಮಾರಿ ಅಸಾವರಿಯ ದಾಸಿ ದುಮತಸೇನನ ಮಗಳು ಪದ್ಮಾವತಿ ಕರ್ಣನ ಮೇಲೆ ಮನಸ್ಸಿನಲ್ಲಿ ಪ್ರೇಮ ಮಂದಿರ ಕಟ್ಟಿದ್ದರೆ, ಕರ್ಣ ರಾಜಕುಮಾರಿ ಅಸಾವರಿಯ ಸೌಂದರ್ಯಕ್ಕೆ ಮನಸೋತಿದ್ದ. ರಾಜಕುಮಾರಿ ಅಸಾವರಿಗೂ ಕೂಡ ಕರ್ಣನ ಮೇಲೆ ಪ್ರೇಮ ಮೂಡಿ ಕರ್ಣನಿಗೆ ಪ್ರೇಮ ನಿವೇದನೆ ಮಾಡಿದಳು. ಆ ಕಡೆ ದಾಸಿ ಪದ್ಮಾವತಿಗೆ ಈ ಸುದ್ದಿ ತಿಳಿದು ಮನಸ್ಸು ಒಡೆದು ಚೂರಾಯಿತು. ಸುದ್ದಿ ತಿಳಿದ ರಾಜ ಚಿತ್ರಾವದ ಕ್ರೋಧದಿಂದ ನನ್ನ ಮಗಳನ್ನು ಸೂತಪುತ್ರನಿಗೆ ಕೊಡುವುದಿಲ್ಲ ಎಂದು ಗುಡುಗಿದ. ಮಹಾರಥಿ ಕರ್ಣನಿಗೆ ದ್ರೌಪದಿ ಮತ್ತು ಅಸಾವರಿಯ ವಿಷಯದಲ್ಲಿ ಆದಂತಹ ಅವಮಾನದಿಂದ ತುಂಬಾ ದುಃಖಿತವಾಗಿ ಸಿಟ್ಟಿನಿಂದ ಚಿತ್ರಾವದ ರಾಜನ ಮೇಲೆ ಕ್ರೋಧಗೊಂಡ. ಆದರೆ ರಾಜ ಕಡಾಖಂಡಿತವಾಗಿ ನಿನಗೆ ಕೊಡುವುದಿಲ್ಲ ಎಂದು ಸ್ವಯಂವರ ಸಿದ್ಧತೆ ಮಾಡಲು ಸಜ್ಜಾದ. ಸ್ವಯಂವರ ದಿನ ಕರ್ಣ ಬಂದು ನನ್ನನ್ನು ಎದುರಿಸಿ ಸ್ವಯಂವರ ನಡೆಸಿ ಎಂದಾಗ ರಾಜ ಚಿತ್ರಾವದ ಸೋಲನ್ನು ಒಪ್ಪಿಕೊಂಡು ರಾಜಕುಮಾರಿ ಅಸಾವರಿಯನ್ನು ಕರ್ಣನಿಗೆ ಧಾರೆ ಎರೆದ.